ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ಬೆಳಗಿನ ಶುಭ ಸಮಾರಂಭಕ್ಕೆ ಬಿಜಾಪುರ ಜಿಲ್ಲೆಯ unaided school managements of association ದವರು ಬೆಂಗಳೂರು ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದ್ದು, ಈ ಪತ್ರಿಕಾಗೋಷ್ಠಿಯ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಪೂಜಾರಿ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಜೋಶಿ ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ, ಪ್ರಾಣೇಶ್ ಜೋಶಿ ಅಂತ ಹೇಳಿ ಅವರಿಗೂ ಕೂಡ ಹೃತ್ಪೂರ್ವಕವಾದ ಜೋ ಸ್ವಾಗತವನ್ನು ಕೋರುತ್ತೇವೆ.
ಪ್ರಾಣೇಶ್ ಜೋಶಿ.
ಅದೇ ರೀತಿ ನಮ್ಮ ಈ ಸಂಘದ ಎಲ್ಲ ಪದಾಧಿಕಾರಿಗಳು ವೇದಿಕೆ ಮೇಲಿದ್ದಾರೆ, ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿ ಮುಖ್ಯವಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾಗಿರ್ತಕ್ಕಂಥ ಪತ್ರಿಕೆಯ ಸಹೋದರ ಮಿತ್ರರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತ ಸ್ವಾಗತವನ್ನು ಕೋರುತ್ತಾ, ಈ ಕಾರ್ಯಕ್ರಮದ ಕುರಿತು ನಮ್ಮ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸದಸ್ಯರು ತಮಗೆ ಪರಿಪೂರ್ಣವಾದ ಮಾಹಿತಿಯನ್ನು ಕೊಡಬೇಕು ಅಂತ ನಾನು ಅವರಲ್ಲಿ ಕೇಳುತ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ. ನಾನು ಈ ಸಂಘದ ಕಾರ್ಯದರ್ಶಿ ಲಕ್ಷ್ಮೀಕಾಂತ್ ಮಾನೆ, ವಿಜಯಪುರ.
ಈಗ ಇಲ್ಲಿ ನಾವು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂತಂದರೆ, ಈ ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಇಲ್ಲಿಯವರೆಗೆ ನಮಗೆ ಯಾವುದೇ ಅನುದಾನ ಕೊಟ್ಟಿರೋ.
ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ಗೌರವ ಅಧ್ಯಕ್ಷನಾಗಿ ಪ್ರಾಣೇಶ್ ಎಚ್ ಜೋಶಿ. ಸಹಜವಾಗಿ ಎಜುಕೇಷನ್ದಲ್ಲಿ ಎಸ್ ಎಸ್ ಎಲ್ ಸಿ ಅನ್ನತಕ್ಕಂಥದ್ದು ಒಂದು ಉತ್ತಮವಾದ ಘಟ್ಟ. ಆ ಎಸ್ ಎಸ್ ಎಲ್ ಸಿಯಲ್ಲಿ ಸುಮಾರು ನಮ್ಮ ಉತ್ತರ ಕರ್ನಾಟಕದ ಮಕ್ಕಳು ಕಂಪಲ್ಸರಿ ಮೂವತ್ತೈದು ಅಂಕಗಳನ್ನು ಪಡೆದುಕೊಂಡಾಗ ಮಾತ್ರ ಸಹಜವಾಗಿ ಪಾಸ್ ಆಗ್ತಾ ಇದ್ರು. ಈಗ ಇತ್ತಿತ್ತಲಾಗಿ ಇಂಟರ್ನಲ್ ಮಾರ್ಕ್ಸ್ ಇಪ್ಪತ್ತು ಮಾರ್ಕ್ಸು, ಆಮೇಲೆ ಇಪ್ಪತ್ತೆಂಟು ಮಾರ್ಕ್ಸ್ ತೆಗೆದುಕೊಳ್ಳಬೇಕಾಗಿತ್ತು. ಅದು ಸಿ ಬಿ ಎಸ್ ಸಿದಲ್ಲಿ ಆ ರೀತಿ ಅದು ಬದಲಾವಣೆ, ಅದು ವ್ಯತ್ಯಾಸ ಇರೋದ್ರಿಂದ ಸಹಜವಾಗಿ ಏನಪ್ಪಾ ಅಂತಂದ್ರೆ ಮಕ್ಕಳಿಗೆ ಫೇಲು ಎನ್ನತಕ್ಕಂಥ ಒಂದು ಬಂತು ಅಂದ್ರೆ ಅವ್ರ ಮುಂದೆ ಎಜುಕೇಶನ್ ಕಂಟಿನ್ಯೂ ಮಾಡೋದು ಅವ್ರು ಡ್ರಾಪ್ ಆಗಿಬಿಡ್ತಾರೆ. ಯಾಕಂದ್ರೆ ಸೈಕಿಕ್ ಆಗಿ ಮಕ್ಕಳು ಸೈಕಾಲಜಿ ಆಗೋ ದೃಷ್ಟಿಯಿಂದ ಈಗ ಸಹಜವಾಗಿ ಶಿಕ್ಷಣ ಎಸ್ ಎಸ್ ಎಲ್ ಸಿ ಮಟ್ಟದಲ್ಲಿ ಅವ್ರ I Q level ಏನಿರುತ್ತೆ ಅಂದ್ರೆ ಬಹಳ ಕಡಿಮೆ ಇರುತ್ತೆ. ಹೆಚ್ಚಾನ್ ಹೆಚ್ಚು ಎಸ್ ಎಸ್ ಎಲ್ ಸಿ ಆದ ನಂತರ ಪಿ ಯು ಸಿ ಮಟ್ಟದಲ್ಲಿ ವಿದ್ಯಾರ್ಥಿಗಳು ಸುಧಾರಣೆ ಆಗೋದು ಜಾಸ್ತಿ ಇರುತ್ತೆ, ಡಿಗ್ರಿ ಮಟ್ಟದಲ್ಲಿ ಕೂಡ ಸುಧಾರಣೆ ಆಗೋದು ಜಾಸ್ತಿ ಆಗುತ್ತೆ. ಆದ್ರೆ ಎಸ್ ಎಸ್ ಎಲ್ ಸಿ ಮಟ್ಟದಲ್ಲಿ ಅವ್ರು ಪಾಸ್ ಆದ ಎನ್ನತಕ್ಕಂಥ ಅವರೇ ತಾವು ಮೋಟಿವೇಶನ್ ಆಗಿ ಏನಾಗ್ತಾರೆ, ಮುಂದೆ ಅವರು ಸುಧಾರಣೆ ಆಗೋದು ಸಾಧ್ಯತೆ ಇದೆ. ಅದಕ್ಕಾಗಿ ಸರ್ಕಾರ ಈ ಮಾಡಿರ್ತಕ್ಕಂಥ ಮೂವತ್ಮೂರು ಅಂಕಗಳಿಗಷ್ಟು ಪಡ್ಕೊಂಡ್ರೆ ಪಾಸ್ ಆಗ್ತೀನಿ ಅನ್ನತಕ್ಕಂಥ ವಿಷಯವನ್ನ ನಮ್ಮ Vijayapura unaided school management association ಪರವಾಗಿ ಅದನ್ನು ತುಂಬ ಹೃದಯವಾಗಿ ಸ್ವಾಗತವನ್ನು ನಾವು ಮಾಡ್ತಾ ಇದ್ದೇವೆ ಅನ್ನತಕ್ಕಂಥ ದೃಷ್ಟಿಯಿಂದ ಹೇಳ್ತಾ, ಈಗ ಅನೇಕ ಶಿಕ್ಷಣ ತಜ್ಞರು ಕೂಡ ಇದಕ್ಕೆ ಅಪೋಸಿಟ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ನಾವು ಕನ್ವೀನಿಯನ್ಸ್ ಮಾಡಿ ಇದು ಮುಂದುವರಿದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಡ ಮಕ್ಕಳಿಗೆ ಪ್ರತಿಯೊಬ್ಬರು ಕೂಡ ಒಂದು ಹೈಯರ್ ಎಜುಕೇಶನ್ ಪಡ್ಕೊಳ್ಳಿಕ್ಕೆ ಅವರವರೇ ಮೋಟಿವ್ ಆಗಿ ಶಿಕ್ಷಣವನ್ನು ಮುಂದುವರಿಸ್ತಾರೆ ಅನ್ನತಕ್ಕಂಥ ದೃಷ್ಟಿಯಿಂದ ಹೇಳ್ತಾ, ಈ ಮಾಡಿರ್ತಕ್ಕಂಥ ಈ ಸರ್ಕಾರದ ಒಂದು ಪದ್ಧತಿಯನ್ನ ಹೃತ್ಪೂರ್ವಕವಾಗಿ ವಿಜಯಪುರ unaided school management association ಎಲ್ಲ ಸದಸ್ಯರು ಎಲ್ಲರೂ ಕೂಡ ಶಿಕ್ಷಕರು ಬಹಳ ಖುಷಿ ಪಟ್ಟಿದ್ದಾರೆ. ಇದನ್ನು ನಾವು ಸ್ವಾಗತವನ್ನು ಪಡ್ತಾ ಅಂತ ಹೇಳಿ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಎರಡನೇದಾಗಿ, ಈಗ ಮೊದಲು ನಮ್ಮ ರಾಜ್ಯದಲ್ಲಿ ಸಿ ಬಿ ಎಸ್ ಸಿ ಮತ್ತು ರಾಜ್ಯ ಪಠ್ಯಕ್ರಮ I C S C ಅಂತೇಳಿ ಒಂದು ಸಮಾನತೆ ಇರಲಿಲ್ಲ. C B S C I C S ಸಿಯಲ್ಲಿ ಓದಿದಂಥ ಮಕ್ಕಳು ಮೂವತ್ತ್ಮೂರು ಅಂಕಗಳನ್ನು ತಗೊಂಡು ಪಾಸ್ ಆಗ್ತಿದ್ರು. ಆದರೆ ರಾಜ್ಯ ಪಠ್ಯಕ್ರಮ ರಾಜ್ಯ ಪಠ್ಯಕ್ರಮ ಅಂದ್ರೆ ಕೇವಲ ಖಾಸಗಿ ಶಾಲೆಗಳಲ್ಲ, ಸರ್ಕಾರಿ ಶಾಲೆಗಳಾಗಿರ್ಬೋದು, ಅನುದಾನಿತ ಶಾಲೆ ಆಗಿರ್ಬೋದು, ಅನುದಾನ ರಹಿತ ಶಾಲೆಗಳಾಗಿರ್ಬೋದು. ಈ ಶಾಲೆಯಲ್ಲಿ ಓದ್ತಾ ಇರೋಂಥ ಮಕ್ಕಳು ಮೂವತ್ತೈದು ಅಂಕಗಳನ್ನು ಪಡೆದ್ರೆ ಮಾತ್ರ ಪಾಸ್ ಆಗ್ತಿದ್ರು. ಸರ್ಕಾರ ಏನ್ ಮಾಡಿತ್ತು, ಅದಕ್ಕೋಸ್ಕರ ಗ್ರೇಸ್ ಮಾರ್ಕ್ಸ್ ಹಾಕೋದು, ಪರೀಕ್ಷೆ ಒಂದು, ಪರೀಕ್ಷೆ ಎರಡು, ಪರೀಕ್ಷೆ ಮೂರು ಅಂತೇಳಿ ಎರಡೆರಡು ಮೂರು ಮೂರು ಪರೀಕ್ಷೆಗಳನ್ನು ಮಾಡ್ತಿತ್ತು. ಅದು ಸರ್ಕಾರಕ್ಕೂ ಹೊರೆ ಆಗ್ತಿತ್ತು. ಮತ್ತು ಕೆಲವು ಮಕ್ಕಳು ಮೊದಲನೇ ಪರೀಕ್ಷೆಯಲ್ಲಿ ತಗೊಂಡಿದ್ದ ಅಂಕಗಳನ್ನ ಎರಡನೇ ಮತ್ತು ಮೂರನೇ ಪರೀಕ್ಷೆಯಲ್ಲಿ ಕಡಿಮೆನೇ ತಗೋತಾ ಇದ್ರು, ಹೆಚ್ಚಿಗೆ ಆಗ್ತಾ ಇದ್ದಿಲ್ಲ. ಅದಕ್ಕೆ ನಮ್ಮ ರಾಜ್ಯ ಸಂಘಟನೆ ಕ್ಯಾಂಪ್ಸ್ ಅಂತ ರಾಜ್ಯ ಸಂಘಟನೆ ಪುಟ್ಟಣ್ಣ ಅವರ ಎಂ ಎಲ್ ಸಿ ಅವರ ನೇತೃತ್ವದಲ್ಲಿ, ಡಿ ಶಶಿಕುಮಾರ್ ಅವರ ನೇತೃತ್ವದಲ್ಲಿ ಒಂದು ಆಯೋಗವನ್ನು ಮಾಡಿ ಬೇರೆ ಬೇರೆ ರಾಜ್ಯಗಳಲ್ಲಿರುವಂತಹ ಪರೀಕ್ಷಾ ಪದ್ಧತಿಯನ್ನು ಪರಿಶೀಲನೆ ಮಾಡಿ ಸರ್ಕಾರದಲ್ಲಿ ಒಂದು ದುಂಡು ಮೇಜಿನ ಸಭೆಯನ್ನು ಸುಮಾರು ಆರು ತಿಂಗಳಿಂದ ಮಾಡಿ ಈ ಪದ್ಧತಿಯನ್ನ ರದ್ದು ಮಾಡಬೇಕು, ಮಕ್ಕಳಿಗೆ ಅನುಕೂಲವಾಗುವಂತೆ, ತಾರತಮ್ಯ ಇಲ್ಲದಂತೆ C B S C I C S C ರಾಜ್ಯ ಪಠ್ಯಕ್ರಮದಲ್ಲಿ ತಾರತಮ್ಯ ಇರದಂತೆ ಮೂವತ್ತ್ಮೂರು ಅಂಕಗಳನ್ನು ತೆಗೆದುಕೊಂಡು ಪಾಸ್ ಆಗಲಿಕ್ಕೆ ಒಂದು ವರದಿಯನ್ನು ಸಲ್ಲಿಸಿದಾಗ ಸರ್ಕಾರ ಅವಾಗ ಹೊರಟ್ಟಿಯವರು ಅದರಲ್ಲಿದ್ದರು. ಆದರೆ ಈಗ ದುರದೃಷ್ಟವಶಾತ್ ಹೊರ ಹೊರಟ್ಟಿ ಸಾಹೇಬರು ಅದನ್ನು ಅಪೋಸ್ ಮಾಡ್ತಾ ಇದ್ದಾರೆ. ನಮ್ಗೆ ಅವ್ರ ಬಗ್ಗೆ ತುಂಬಾ ಅಪಾರವಾದ ಗೌರವ ಇದೆ, ಅವ್ರ ಶಿಕ್ಷಣದ ಬಗ್ಗೆ ಅಪಾರವಾದ ಜ್ಞಾನವುಳ್ಳವರು. ನಾವು ಕೂಡ ಅವರಿಗೆ ಮನವಿ ಮಾಡ್ಕೊಳ್ತೀವಿ, ಇದಕ್ಕೆ ಸಹಕಾರ ಮಾಡ್ರಿ ಅಂತ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿರುವಂತಹ ಬಡ ಮಕ್ಕಳು ಈ ಮೂವತ್ಮೂರು ಐ ಮೂವತ್ತೈದು ಅಂಕ ತೆಗೆದುಕೊಳ್ಳದೆ ಫೇಲ್ ಆದಾಗ ನಮ್ಮ ಉತ್ತರ ಕರ್ನಾಟಕ ಬಹಳ ಬಡ ಜನ ಇರುವಂತಹ ನಮ್ಮ ಉತ್ತರ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ. ಆ ಮಕ್ಕಳು ಏನ್ ಮಾಡ್ತಿದ್ರು, ಫೇಲ್ ಆದ ಕೂಡಲೇ ಅವ್ರೆಲ್ಲೋ ಕೂಲಿ ಕೆಲ್ಸಕ್ಕೆ ಹೋಗೋದು, ಬೇರೆ ಅಡ್ಡದಾರಿ ಇರುವುದು, ಹೆಣ್ಮಕ್ಳಾಗಿದ್ದರಿಂದ ಬಾಲ ಬಾಲ ವಿವಾಹ ಮಾಡ್ತಿದ್ರು. ಇದರಿಂದ ಶಿಕ್ಷಣದ ಹೈಯರ್ ಎಜುಕೇಶನ್ಲಿಂದ ಅವರಿಗೆಲ್ಲ ವಂಚಿತರಾಗ್ತಿದ್ರು. ಅದಕ್ಕೆ ನಾವು ಸಹ ನಾವು ಇದನ್ನ ಮಾಡಿದ್ದ ಸರ್ಕಾರ ಏನ್ ಮಾಡ್ತು, ಮೂವತ್ಮೂರು ಅಂಕಗಳನ್ನು ಘೋಷಣೆ ಮಾಡಿರೋದ್ರಿಂದ ಈಗ ಯಾವುದೇ ತಾರತಮ್ಯ ಇಲ್ಲ. C B S C I C S C state syllabus ಅನ್ನುವಂಥ ತಾರತಮ್ಯ ಇಲ್ಲ. ಎಲ್ಲಾ ಮಕ್ಕಳಿಗೂ ಅನುಕೂಲ ಆಗುವಂತೆ ಎಲ್ಲರಿಗೂ, ಬಡವರು ಶ್ರೀಮಂತರು, ಈ ನೋಡಿ C B S C I C S C ಅಂದ್ರೆ ಕೇವಲ ಶ್ರೀಮಂತರ ಮಕ್ಕಳು, ದೊಡ್ಡ ದೊಡ್ಡ ಮಕ್ಕಳ ಮಾತ್ರ ಅದ್ರಲ್ಲಿ ಕಲಿತಾ ಇದ್ರು. ಅದಕ್ಕೆ ಏನಾಗ್ತಿತ್ತು, ರಾಜ್ಯದ ಇಡೀ ದೇಶಾದ್ಯಂತ ನೋಡಿದಾಗ ನಮ್ಮ ರಾಜ್ಯದಲ್ಲಿ ವರ್ಷಕ್ಕೆ ಆರರಿಂದ ಏಳು ಲಕ್ಷ ಜನ S S L C fail ಆಗ್ತಿದ್ರು. ಮತ್ತು ಸುಮಾರು ಇಡೀ ದೇಶಕ್ಕೆ ಹೊಂದಿಸಿದಾಗ ಇಪ್ಪತ್ತೆರಡು ಪರ್ಸೆಂಟ್ ನಮ್ಮಂತ ಫೇಲ್ ಸಂಖ್ಯೆ ಇತ್ತು. ಈ ರಾಜ್ಯ ಪಠ್ಯಕ್ರಮಕ್ಕೆ ಮತ್ತು C B S C I C S C compare ಮಾಡಿದಾಗ I C S C C B S C result hundred percent ಇರ್ತಿತ್ತು. ಆದ್ರೆ ನಮ್ಮ ರಾಜ್ಯ ಪಠ್ಯಕ್ರಮ ನೋಡಿದಾಗ ಎಲ್ಲ ಕಡಿಮೆ ರಿಸಲ್ಟ್ ಆಗ್ತಿತ್ತು, ಇಪ್ಪತ್ತೆರಡು ಪರ್ಸೆಂಟ್ ಕಡಿಮೆ ಆಗ್ತಿತ್ತು. ಅದು ಯಾಕೆ ಆಗ್ತಿತ್ತು ಅಂದ್ರೆ ಮಕ್ಕಳಿಗೆ ಪರೀಕ್ಷೆ ಗೊಂದಲ ಇತ್ತು, C B S C I C S ಗೊಂದಲ ಇತ್ತು. ಅಲ್ಲಿ ಮೂವತ್ತ್ ಮೂರು ತೊಗೊಂಡ್ರೆ ಪಾಸ್ ಆಗ್ತಿದ್ರು, ನಮ್ಮ ಹತ್ರ ಮೂವತ್ತೈದು ತೊಗೊಂಡ್ರೆ ಪಾಸ್ ಆಗ್ತಿದ್ರು. ಅದಕ್ಕೆ ಸರ್ಕಾರ ಏನ್ ಮಾಡುತ್ತೆ, ಇದರ ಮೂವತ್ತ್ ಮೂರಕ್ಕೆ ಅಂಕಗಳಿಸಿದ್ರಿಂದ ನಮ್ಮ ಸಂಘಟನೆಯ ಪರವಾಗಿ ಶಿಕ್ಷಣ ಮಂತ್ರಿಗಳಿಗೂ ಮತ್ತು ಮುಖ್ಯಮಂತ್ರಿಗಳಿಗೂ ಕಾರ್ಯದರ್ಶಿಗಳಿಗೂ ಎಲ್ಲಾ ಅಧಿಕಾರಿಗಳಿಗೂ ಕೂಡ ನಮ್ಮ ಸಂಘಟನೆ ಪರವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈ ಮೂವತ್ತ್ ಮೂರು ಅಂಕಗಳನ್ನು ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಮುಂದೆ ಬರ್ತಾ ಬರ್ತಾ ಜೀರೋ ಕೊಟ್ಟರು ಪಾಸ್ ಮಾಡಬೇಕು ಅನ್ನೋ ಲೆಕ್ಕಕ್ಕೆ ಬರ್ತಾರೆ ವಿದ್ಯಾರ್ಥಿಗಳು. ಈಗ ಸರ್ಕಾರಿ ಶಾಲೆಯಲ್ಲಿ ಅಥವಾ ಅನುದಾನಿತ ಶಾಲೆಯಲ್ಲಿ ಬಡತನದಲ್ಲೇ ಕಲಿತು ಟಾಪರ್ ಆಗಿದ್ದಾರೆ, ರಾಜ್ಯ ಮಟ್ಟಕ್ಕೂ ಬಂದಿದ್ದಾರೆ ಸರ್ ಮಕ್ಕಳು.
ಇಲ್ಲ
ಅಂಥದ್ರಲ್ಲಿ ನೀವು ಮೂವತ್ತ್ಮೂರು ಬೇಕು, ಇಪ್ಪತ್ತೆರಡು ಬೇಕು, ಹದಿನೆಂಟು ಬೇಕು, ಸೊನ್ನೆ ಕೊಟ್ಟರು ಪಾಸ್ ಆಗಬೇಕು ಅನ್ನೋ ಲೆಕ್ಕ ಯಾವ ರೀತಿ ಅಂತ?
ಇಲ್ಲ ಸರ್, ನಾವು ಸೊನ್ನೆ ಕೊಟ್ಟರು ಪಾಸ್ ಆಗೋದಂತ ಹೇಳಲ್ಲ.
ಅಲ್ಲ, ಮುಂದೆ ಅದೇ ಹಂತಕ್ಕೆ ಬರ್ತದೆ ಸರ್.
ನಾವು ಒಂದನೇ ತರಗತಿಲಿಂದ ನೋಡ್ರಿ ಸಿ ಬಿ ಎಸ್ ಸಿ ಮಾಡಿ ಏನಿಲ್ಲ, ನಮ್ ಎಲ್ಲಾ ಒಂದನೇ ತರಗತಿ ಗುಣ ಪಠ್ಯ ಪುಸ್ತಕಗಳ ಗುಣಮಟ್ಟ ಕಡಿಮೆ ಇರೋದಂದ್ರೆ ಶಿಕ್ಷಣ ಗುಣಮಟ್ಟ ಕಡಿಮೆ ಆಗ್ಲಾಗ್ತವೆ. ಕೇವಲ ಮೂವತ್ತ್ ಮೂರು ಮಾಡಿದ್ರಿಂದ ಗುಣಮಟ್ಟ ಕಡಿಮೆ ಆಗ್ಲಕತ್ತಿಲ್ಲ. ಮತ್ತೆ ಸಿ ಬಿ ಎಸ್ ಸಿ ಮಕ್ಕಳು ಮೂವತ್ ಮಾರ್ಕ್ ತಗೊಳ್ತಾ ಅಲ್ಲೇ ಗುಣಮಟ್ಟ ಆಗಲ್ಲ. ಯಾಕಂದ್ರೆ ಅಲ್ಲಿ ಬುಕ್ಸ್ ಸ್ಟ್ಯಾಂಡರ್ಡ್ ಬುಕ್ಸ್ ಅದಾವು. ನಾವೇನಂತೀವಿ, ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಒಂದನೇ ತರಗತಿಲಿಂದಾನೇ ಎನ್ ಸಿ ಆರ್ ಟಿ ಬುಕ್ಗಳನ್ನ ಮಾಡ್ರಿ, ಪಠ್ಯಪುಸ್ತಕಗಳ ಗುಣಮಟ್ಟದ ಪರಿಶೀಲನೆ ಮಾಡ್ರಿ. ಶಿಕ್ಷಕರಿಗೆ ಇವೆಲ್ಲ ಬೇರೆ ಕೆಲಸ ಹಚ್ಚೋದಕ್ಕಿಂತ ಪಾಠ ಮಾಡಕತ್ರಿ. ಯಾಕೆ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳು, ಸರ್ಕಾರಿ ಶಾಲೆಗಳಲ್ಲಿ ಯಾಕೆ ಗುಣಮಟ್ಟ ಕುಸಿತಾ ಇದೆ ಅಂತಂದ್ರೆ ಆ ಶಿಕ್ಷಕರು ಪಾಠ ಮಾಡೋದಕ್ಕಿಂತ ಬೇರೆ ಕೆಲಸನೇ ಮಾಡ್ತಾರೆ. ಈಗ ನೋಡಿ, ಸರ್ವೆ ಮಾಡ್ಲಿಕ್ಕೆ ಹಚ್ಚಿದ್ರೆ ಎಷ್ಟೋ ದಿವಸ ಆಯ್ತು, ಅಲ್ಲಿ ಪಾಠನೇ ನಡೀತಾ ಇಲ್ಲ. ಆ ಶಿಕ್ಷಕರಿಗೆ ಪಾಠ ಮಾಡೋಕೆ ಕೆಲಸಕ್ಕೆ ಹಚ್ಚಿದ್ರೆ ಅಂದ್ರೆ ಎಲ್ಲಾ ಕಡೆನೂ ಗುಣಮಟ್ಟ ಹೆಚ್ಚಾಗ್ತೈತಿ ಮತ್ತು ಪಠ್ಯಪುಸ್ತಕ ಪರಿಷ್ಕರಣೆ ಆಗುತ್ತೆ. ಪಠ್ಯಪುಸ್ತಕದ ಒಂದರಿಂದ ಹತ್ತನೇ ತರಗತಿವರೆಗೆ ನಾವು ಪರಿಷ್ಕರಣೆ ಮಾಡಿದ್ರೆ C B I C S C N C R T books ಮಾಡಿದೀವಿ ಅಂತಂದ್ರೆ ಗುಣಮಟ್ಟನೂ ಹೆಚ್ಚಾಗ್ತೈತಿ, ಫಲಿತಾಂಶನೂ ಚೆನ್ನಾಗಿ ಬರ್ತೈತಿ.
ನೀವು N C R T syllabus ಕೇಳ್ತಾ ಇದ್ರಿ, ಇರುವಂಥ ಸಿಲೆಬಸ್ಸೇ ಅರ್ಧ ಅಕಾಡೆಮಿಕ್ ಇಯರ್ ಮುಗಿದ್ರು ಪೂರೈಕೆ ಆಗ್ತಾ ಇಲ್ಲ ಸರ್ಕಾರದಿಂದ.
ಸರ್, ಸರ್ಕಾರ ಪುಸ್ತಕಗಳನ್ನ ನಾವು ಹೋದ ವರ್ಷ ನಮ್ ಕಡೆ ದುಡ್ಡು ಕಟ್ಸ್ಕೊಂಡಿರ್ತಾರ, ಇಲ್ಲಿ ತನಕ ಪೂರ್ತಿ ಪುಸ್ತಕಗಳನ್ನು ಕೊಡೋದಿಲ್ಲ.
ಅಂಥದ್ರಲ್ಲಿ
ಒಂದೊಂದ್ ಬುಕ್ಕ ಎರಡೆರಡು ಬುಕ್ಕ ಕೊಡ್ತಾ ಹೋಗ್ತಾರ. ಅವಾಗ ಏನ್ ಮಾಡಕ್ ಆಗ್ತೈತಿ? ಸರ್ಕಾರ ಅದನ್ನ ಯೋಚನೆ ಮಾಡ್ಬೇಕು. ಈಗ ನಾವು ಹತ್ತು ವರ್ಷದಿಂದ ಮನವಿ ಸಲ್ಲಿಸ್ತಾನೆ ಇದ್ದೇವೆ ಸರ್ಕಾರಕ್ಕೆ, ಜೂನ್ ಒಳಗೆ ಪಠ್ಯ ಪುಸ್ತಕಗಳನ್ನ ಕೊಡ್ರಿ ಅಂತೇಳಿ. ಜೂನ್ ಅಲ್ಲ, ಇನ್ನ ತನಕನೂ ಒಂದೊಂದು ಬುಕ್ಕ ಕೊಡ್ತಾ ಇಲ್ಲ ಸರ್ಕಾರ. ಹಂಗಾಗಿ ಗುಣಮಟ್ಟ ಕುಸಿತೈತಿ. ನೀವು ಕರೆಕ್ಟ್ ಆಗಿ ಜೂನ್ ಒಳಗೆ ಪುಸ್ತಕ ಪಠ್ಯ ಪುಸ್ತಕಗಳ ಪ್ರೊವೈಡ್ ಮಾಡಿದ್ರಿ ಅಂತಂದ್ರ, ಶಿಕ್ಷಕರಿಗೆ ಪಾಠ ಮಾಡಕ್ ಹಚ್ಚಿದ್ರಿ ಅಂತಂದ್ರ ಗುಣಮಟ್ಟ ತಾನೇ ಇಂಪ್ರೂವ್ಮೆಂಟ್ ಆಗ್ತೈತಿ. ಕೇವಲ ಮೂವತ್ತ್ ಮೂರು ಮಾಡಿದ್ರಿಂದ ಗುಣಮಟ್ಟ ಕುಸಿಯೋದಿಲ್ಲ. ಪಠ್ಯಪುಸ್ತಕ ಪರಿಣೆ ಪರಿಷ್ಕರಣೆ ಆಗ್ಬೇಕು, ಶಿಕ್ಷಕರನ್ನ ಪಾಠ ಮಾಡ್ಲಿಕ್ಕೆ ಹಚ್ಬೇಕು, ಅವಾಗ ಗುಣಮಟ್ಟ ಹೆಚ್ಚಾಗ್ತದೆ.
ಎಕ್ಸಾಂಪಲ್ ವೀರ ಭಾರತಿ ಸ್ಕೂಲ್ ನಮ್ಮದೇ ಏನೋ ಪುಸ್ತಕ ಕೊಟ್ಟಿಲ್ಲ.
ಇಲ್ಲಿ ಇಲ್ಲೇ ಇಂಡಿ ತಾಲೂಕು ಮೂರ್ ದಿವಸ ಆಯ್ತು ನಾವು ಬಿ ಅವ್ರಿಗೆ ಮಾತಾಡಕತ್ತೀವಿ, ಸೆಕೆಂಡ್ ಸೆಮಿಸ್ಟರ್ ಬುಕ್ಕೇ ಕೊಟ್ಟಿಲ್ಲ ಅವ್ರಿಗೆ.
ಕ್ಲಾಸ್ ಸ್ಟಾರ್ಟ್ ಆಗಿ ಈಗ ಒಂದು ತಿಂಗಳಾಯ್ತು.
ಅದಕ್ಕೆ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ, ಪಠ್ಯ ಪುಸ್ತಕಗಳನ್ನ ಸರಿಯಾದ ಸಮಯಕ್ಕೆ ಕೊಡ್ರಿ, ಶಿಕ್ಷಕರನ್ನ ಪಾಠ ಮಾಡ್ಲಿಕ್ಕೆ.
ನೆಕ್ಸ್ಟ್ ಅಕಾಡೆಮಿಕ್ ಇಯರ್ದು ಇದೇ ವರ್ಷದ ದುಡ್ಡು ಕಟ್ಟಿಸ್ಕೊತಾರೆ ಸರ್, ಆ ವರ್ಷದ ಬುಕ್
ಅಲ್ಲ, ಅಂದ್ರೆ ನೀವು ಹೇಳ್ತಾ ಇರೋ ಪ್ರಕಾರ ಶಿಕ್ಷಣದ ಗುಣಮಟ್ಟ ಕುಸಿತಕ್ಕೆ ಶಿಕ್ಷಕರ ಮೇಲೆ ಒತ್ತಡ ಬೀಳ್ತಾ ಇರೋದು, ಮಕ್ಕಳಿಗೆ ಪುಸ್ತಕ ಸರಿಯಾಗಿ ಪೂರೈಕೆ ಆಗದೆ ಇರೋದು.
ಪಠ್ಯ ಪಸ್ ಪಠ ಶಿಕ್ಷಕರು ಮತ್ತು ಪಠ್ಯಪುಸ್ತಕ ಪರಿಷ್ಕರಣೆ ಹಾ ಪೂರೈಕೆನ ಆಗ್ಬೇಕು, ಪರಿಷ್ಕರಣೆನ ಆಗ್ಬೇಕು, N C R T books ಮಾಡ್ಬೇಕು. ಅಂದ್ರೆ ಈಗ ನೋಡ್ರಿ, ಕೇವಲ ಟೆಂತ್ ಮಾತ್ರ ಸೈನ್ಸ್ ಮ್ಯಾಥ್ಸು ಸ್ಟೇಟ್ ಮತ್ತು C B S C book same ಅದಾವ, ಉಳಿದಿದ್ದ ಬುಕ್ ಸೇಮ್ ಇಲ್ಲ. ಈಗ ಒಮ್ಮೆ ಮಕ್ಕಳು ನೈನ್ತ್ ಹೋದಾಗ ಇಲ್ಲಿ ಏಟ್ ಸರ್ಕಾರ ಏನಾಗ್ತೈತಿ, ಪಾಸ್ ಮಾಡ ಫೇಲ್ ಮಾಡಬೇಡ್ರಿ ಅಂತ ಹೇಳ್ತೈತಿ. ಅದನ್ನು ಮಾಡ್ಬೇಕು. ಫೇಲ್ ಮಾಡೋಕೆ ಒಂದು ಅದನ್ನು ರೂಲ್ಸ್ ತರಬೇಕು, ಗುಣಮಟ್ಟ ಪರಿಷ್ಕರಣೆ ಮಾಡಬೇಕು ಪಠ್ಯ ಪುಸ್ತಕಗಳನ್ನ, ಶಿಕ್ಷಕರಿಗೆ ಪಾಠ ಮಾಡಕ್ಕೆ ಅಂದ್ರೆ ಗುಣಮಟ್ಟ ಇಂಪ್ರೂವ್ಮೆಂಟ್ ಆಗ್ತದೆ.
ಈಗ ಸುಮಾರು ಇಪ್ಪತ್ತು ವರ್ಷಗಳಿಂದ ಸಾಕಷ್ಟು ಶಾಲೆಗಳು ಏಡೆಡ್ ಆಗ್ತಾ ಇಲ್ಲ, ಇದಾಗ್ತಾ ಇಲ್ಲ.
ಅಲ್ಲ, ನಾವು ಅದೇ ಹೇಳಿದ್ದೇವಲ್ಲ, ತೊಂಬತ್ತೈದರಿಂದ ಮೂವತ್ತು ವರ್ಷ ಆಯ್ತು ಅನುದಾನ ಕೊಟ್ಟಿಲ್ಲ. ಆ ಶಿಕ್ಷಕರು ಕೆಲವೊಬ್ಬರು ರಿಟೈರ್ಡ್ ಆಗ್ಲಾಕತ್ತಾರೆ ಈಗ. ಆದಷ್ಟು ಈಗ ಪ್ರಸ್ತಾವನೆ ಸಲ್ಲಿಸಿವೆ ಅಂತ ಮೊನ್ನೆ ಶಿಕ್ಷಣ ಮಂತ್ರಿಗಳು ಹೇಳಕತ್ತಾರೆ, ಮತ್ತೆ ಎರಡು ತಿಂಗಳಾಯ್ತು. ಅದಕ್ಕೆ ಅದನ್ನು ಪ್ರಸ್ತಾವನೆ ಶೀಘ್ರವಾಗಿ ಮಾಡಿದ್ರೆ ಅಲ್ಲಿರುವಂತ ಶಿಕ್ಷಕರಿಗೆ ಅನುಕೂಲ ಆಗ್ತದೆ ಕೆಲಸ ಮಾಡೋರಿಗೆ. ಕೆಲವೊಬ್ರು ರಿಟೈರ್ಡ್ ಆಗುವ ಹಂತದಲ್ಲಿ ಇದ್ದಾರ, ಅವ್ರಿಗೆ ಸ್ವಲ್ಪ ಏನಾದ್ರು ಲಾಸ್ಟ್ ಮೂಮೆಂಟ್ ಆದ್ರೂ ಒಂದು ಸರ್ಕಾರಿ ಸ್ಯಾಲರಿ ತಗೊಂಡು ಇರ್ತಾರ ಅಂತ ಹೇಳಿ ನಾವು ಅದಕ್ಕೂ ಒತ್ತಾಯ ಮಾಡ್ತೇವೆ. ತೊಂಬತ್ತೈದರ ನಂತರ ಶಾ ಪ್ರಾರಂಭವಾಗಿದ್ದ ಶಾಲೆಗಳಿಗೆ ಅನುದಾನಕ್ಕೂ ಒಳಪಡ್ತೀರಿ ಅಂತ ನಾವು ಒತ್ತಾಯ ಮಾಡ್ತೇವೆ.
ಅಲ್ಲ, ಎಲ್ಲೋ ಒಂದು ಕಡೆ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಅಂತೇಳಿ ನಿಮ್ಮ ನಿಮ್ಮಲ್ಲೇ ವಿಭಜನೆಯಾಗಿ ಹೋರಾಟ ವಿಮುಖ ಆಗ್ತಾ ಇದೆ ಅಥವಾ ಏನು? ಬೆಳಗಾವಿ ಅಧಿವೇಶನದಲ್ಲಿ ಸಾಕಷ್ಟು ಹೋರಾಟಗಳು ಅಂತ ಬರ್ತೀರಿ, ನಿಮ್ಮಲ್ಲೇ ಎರಡು ಮೂರು ಟೀಮ್ಗಳಿರ್ತವೆ, ಒಂದು ತಾರ್ಕಿಕ ಅಂತ್ಯ ಕಾಣ್ತಾ ಇಲ್ಲ ಯಾಕೆ?
ಇಲ್ಲ, ನಮ್ಮ ನಾವು ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಅಂತ ನಾವು ಯಾವ ಸಂಘಟನೆಗಳನ್ನ ಮಾಡ್ಕೊಂಡಿಲ್ಲ. ನಾವು ಒತ್ತಾಯ ಮಾಡ್ತಾ ಅನುದಾನಕ್ಕೆ ಒಳಪಡ್ತೀರಿ, ಪಠ್ಯ ಪುಸ್ತಕಗಳನ್ನ ಪರಿಷ್ಕರಣೆ ಮಾಡ್ರಿ, ಶಿಕ್ಷಕರನ್ನ ಪಾಠ ಮಾಡ್ಲಿಕ್ಕೆ.